नीचे जो वो सब्सक्राइब का बटन है ना, उसको
ನಮಸ್ಕಾರ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ಸುಸ್ವಾಗತ. ಕೊಪ್ಪಳ ಜಿಲ್ಲಾ, ಕನಕಗಿರಿ ತಾಲೂಕಾ, ಇಂದು ದಿನಾಂಕ ಜನವರಿ 22, 2024 ರಂದು ದೇಶಾದ್ಯಂತ ಬಹು 500 ವರ್ಷಗಳ ಲಕ್ಷಾಂತರ ಹಿಂದೂ ಕಾರ್ಯಕರ್ತರ ಹಾಗೂ ಕರಸೇವಕರ ತ್ಯಾಗ, ಶ್ರಮ, ಶ್ರದ್ಧೆ ಹಾಗೂ ಸ್ವಾಭಿಮಾನದ ಪ್ರತಿರೂಪವಾಗಿ ಅಯೋಧ್ಯೆಯಲ್ಲಿ ಪ್ರಭು ಶ್ರೀ ರಘುನಂದನನ ಭವ್ಯ ದೇವಾಲಯ ನಿರ್ಮಾಣವಾಗುತ್ತಿದೆ. ಜನವರಿ 22 ರಂದು ಪ್ರಭು ಶ್ರೀರಾಮನ ಜನ್ಮಭೂಮಿ ಅಯೋಧ್ಯೆಯಲ್ಲಿ ನಡೆಯುವ ಶ್ರೀ ರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಮಂದಿರ ಲೋಕಾರ್ಪಣೆ ಕಾರ್ಯಕ್ರಮದ ಅಂಗವಾಗಿ ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಪುಣ್ಯಕ್ಷೇತ್ರದ ನಮ್ಮೂರಿನ ಶ್ರೀ ಲಕ್ಷ್ಮೀನರಸಿಂಹ ಶ್ರೀ ಕನಕಾಚಲಪತಿ ದೇವಸ್ಥಾನದ ಮಂದಿರದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮದೊಂದಿಗೆ ಅತ್ಯಂತ ಸಂಭ್ರಮ ಮತ್ತು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ನಕ್ಷತ್ರ ಚಿಹ್ನೆ ಕನಕಗಿರಿ ಮಂಡಲ ಅಧ್ಯಕ್ಷರಾದ ಮಹಾಂತೇಶ್ ಸಜ್ಜನ್, ತಾಲೂಕಾ ದಂಡಾಧಿಕಾರಿ ಶ್ರೀ ವಿಶ್ವನಾಥ್ ಮೂರಡಿ ಅವರು, ಜಿಲ್ಲಾ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಸಣ್ಣ ಕನಕಪ್ಪ, ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರಾದ ಶ್ರೀಮತಿ ಅಶ್ವಿನಿ ಟಿ ದೇಸಾಯಿ, ಕನಕಗಿರಿ ಮಹಾಶಕ್ತಿ ಕೇಂದ್ರ ಅಧ್ಯಕ್ಷರಾದ ರಂಗಪ್ಪ ಕೊರಗಟಗಿ, ಮುಖಂಡರಾದ ಹನುಮೇಶ್ ಯಲಬುರ್ಗಿ, ಸುರೇಶಪ್ಪ ಗುಗ್ಗಳಶೆಟ್ಟಿ, ವಾಗೀಶ್ ಹಿರೇಮಠ್, ಶೇಷಪ್ಪ ಪೂಜಾರ್, ಲಿಂಗಪ್ಪ ಪೂಜಾರ್, ರುದ್ರಪ್ಪ ದೇವರೆಡ್ಡಿ, ಜ್ಞಾನಪ್ಪ ಗಾಣದಾಳ, ಸಿದ್ದೇಶ್ ನಾಯಕ, ಗುರುಮೂರ್ತಿಗೌಡ, ವೀರೇಶ್ ಕಡಿ, ಶರಣಪ್ಪ ಭಾವಿಕಟ್ಟಿ, ಹನುಮೇಶ್ ನಾರಾಯಣಿ, ಈರಣ್ಣ ಸೌದ್ರಿ, ರಾಚಪ್ಪ ಶೆಟ್ಟರ್, ನಾಗರಾಜ್ ತಗ್ಗಿಹಾಳ್, ಜಯಂತ್ ರೆಡ್ಡಿ, ತಿಪ್ಪಣ್ಣ ಮಡಿವಾಳ್, ಜನುಮಂತ ಬಸರಿಗಿಡದ್, ವಿನಾಯಕ್ ಚಿತ್ತರಕಿ, ಶ್ರೀಮತಿ ಹುಲಿಗೆಮ್ಮ ನಾಯಕ, ಶ್ರೀಮತಿ ಶರಣಮ್ಮ ಸಜ್ಜನ್, ಶ್ರೀಮತಿ ವನಜಾಕ್ಷಿ ಆಗೋಲಿ, ವೀರಭದ್ರಪ್ಪ ಕೋರಿ, ಕ್ಷೇತ್ರದ ಸಮಸ್ತ ಮುಖಂಡರು ಮತ್ತು ಕನಕಗಿರಿ ಮಂಡಲದ ಎಲ್ಲಾ ಪದಾಧಿಕಾರಿಗಳು, ಶಕ್ತಿ ಕೇಂದ್ರ ಮತ್ತು ಮಹಾಶಕ್ತಿ ಕೇಂದ್ರದ ಎಲ್ಲಾ ಪದಾಧಿಕಾರಿಗಳು ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪದಾಧಿಕಾರಿಗಳು ಹಾಗೂ ಶ್ರೀರಾಮ್ ಭಕ್ತಾದಿಗಳು, ತಾಲೂಕಾ ಅಧಿಕಾರಿ ಸಿಬ್ಬಂದಿ, ಪೊಲೀಸ್ ಇಲಾಖೆ, ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಆಡಳಿತ ಮಂಡಳಿಯ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.